ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಸ್ಥಳವನ್ನು ನೋಡುತ್ತೀರಾ? ಇದು ಯಾವ ಸ್ಥಳ, ಎಲ್ಲಿದೆ ಎಂದು ಅಂದುಕೊಳ್ಳುತ್ತೀರಾ? ದೇವರ ಮನೆಯೇ ನಾವು ಮೊದಲನೇದಾಗಿ ಪೌಳಿ ಪ್ರಾರ್ಥನೆ ನಡೆಸಿದಂಥ ಸ್ಥಳ, ಅದಕ್ಕಾಗಿ ಕಟ್ಟಿದಂಥ ಕಟ್ಟಡ. ಅದರ ನಂತರ ಅಲ್ಲಿ ಬರುವಂಥ ಜನರಿಗೆ ಆ ಜಾಗ ಸಾಲದೆ ಹೋದದ್ದರಿಂದ ಅದರ ಹಿಂದೆ ಇರುವಂಥ ಆ ಸ್ಥಳವನ್ನು ದೇವರು ಕೊಟ್ಟರು. ಟೆಂಟ್ ರೀತಿ ಚಾವಣಿಯೆಲ್ಲ ಹಾಕಿ 3 ದೊಡ್ಡ ಗೂಡಾರಗಳನ್ನು ಹಾಕಿ ಇಲ್ಲೇ ಪ್ರಾರ್ಥನೆ ನಡೆಸುತ್ತಾ ಇದ್ದೆವು. ಆ ದಿನಗಳಲ್ಲೇ 30,000ಕ್ಕೂ ಹೆಚ್ಚಿನ ಜನರು ಬರಲು ಆರಂಭಿಸಿದರು. ಅಲ್ಲಿ ಇರುವಂಥ ಸ್ಟೇಜೇ ಇದು. ಇಲ್ಲಿಂದಲೇ ವಾಕ್ಯವನ್ನು ಪ್ರಸಂಗ ಮಾಡಲಾಯಿತು. ಈ ಜಾಗದಲ್ಲಿ ಬಂದು ಸಾವಿರಾರು ಜನರು ಸಾಕ್ಷಿ ಹೇಳಿದ್ದಾರೆ, ಯೇಸು ರಕ್ಷಿಸಿದ್ದು, ಅಭಿಷೇಕಿಸಿದ್ದು, ಸೌಖ್ಯ ಕೊಟ್ಟದರ ಕುರಿತಾಗಿ. ಅದರ ಜ್ಞಾಪಕಾರ್ಥವಾಗಿ ಇಂದಿಗೂ ಕೂಡ ಇದನ್ನು ಹೀಗೆ ಇಟ್ಟಿದ್ದೇವೆ. ಇದರ ನಂತರವೇ ದೇವರ ಗೂಡಾರವನ್ನು ಕೊಟ್ಟು ದೇವರು ಅಲ್ಲಿಗೆ ನಮ್ಮನ್ನು ಮುನ್ನಡೆಸಿದರು. ಸರಿ, ಈ ದಿನದಲ್ಲಿ ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆ ಎಂಬುದಾಗಿ ಕೇಳುತ್ತೀರಾ? ಕೀರ್ತನೆಗಳು 71 ಅದರ 21ನೇ ವಾಕ್ಯ. ನನ್ನ ಗೌರವವನ್ನು ಹೆಚ್ಚಿಸು, ನನಗೆ ಅಭಿಮುಖನಾಗಿ ಸಂತೈಸು. ಒಬ್ಬ ಭಕ್ತನ ಸುಂದರವಾದ ಒಂದು ಪ್ರಾರ್ಥನೆ, ನಾವು ಮಾಡಬೇಕಾದ ಒಂದು ಪ್ರಾರ್ಥನೆ. ದೇವರೇ, ನನ್ನ ಗೌರವವನ್ನು ಹೆಚ್ಚಿಸಿ ನನಗೆ ಅಭಿಮುಖನಾಗಿ ಸಂತೈಸು. ನಿಮಗೆ ಒಂದು ಸಂತೈಸುವಿಕೆ ಅವಶ್ಯವಾಗಿದೆ. ಹೃದಯ ಗಾಯಗೊಂಡಿತು, ಏನೋ ಒಂದು ವೇದನೆ ಇದೆ, ಮನಸ್ಸಿನಲ್ಲಿ ಒಂದು ಶೋಕದಲ್ಲಿ ಇದ್ದೀರಿ, ಒಂದು ಸಾಂತ್ವನ, ಒಂದು ಆದರಣೆ. ಯಾರಾದರೂ ಬಂದು ಸ್ವಲ್ಪ ಸಂತೈಸಿದರೆ ಚೆನ್ನಾಗಿರುತ್ತದೆ ಎಂಬಂತೆ. ಒಬ್ಬರು ಬಂದು ಸಂತೈಸುವಾಗ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುತ್ತದೆ, ಸ್ವಲ್ಪ ಆದರಣೆ ಆಗುತ್ತದೆ ಎಂಬುದಾಗಿ ಹೇಳುತ್ತೇವಲ್ಲ, ಅದೇ ರೀತಿಯಾಗಿ ದೇವರೇ ನನ್ನನ್ನು ಸಂತೈಸುವಿರಿ ಎಂಬುದಾಗಿ ನಂಬಿಕೆಯಿಂದ ಹೇಳುವುದು. ಆತನು ಸಂತೈಸುತ್ತಾನೆ. ಅನೇಕ ಸಂದರ್ಭಗಳಲ್ಲಿ ಆತನು ನನ್ನನ್ನು ಸಂತೈಸಿದ್ದಾನೆ. ಬಹಳ ಮನ ಸೋತು ಹೋಗಿರುವಾಗ ಆತನು ನನ್ನನ್ನು ಸಂತೈಸಿ ಆದರಿಸಿ, ಎದ್ದೇಳು, ನೀನು ಧೈರ್ಯವಾಗಿ ಸೇವೆಯನ್ನು ಮಾಡು, ಕಂಗಾಲಾಗಬೇಡ, ಇದನ್ನೆಲ್ಲ ನೋಡಿ ಕಳವಳಗೊಳ್ಳಬೇಡ, ಇದೆಲ್ಲ ಬರುತ್ತದೆ, ಆದರೆ ಅದರ ಮಧ್ಯೆ ನಾನು ಸಂಗಡ ಇದು ನಡೆಸುವೆ ಎಂಬುದಾಗಿ ಸಂತೈಸುವುದು. ಆ ಸಾಂತ್ವನವನ್ನು ನಾನು ಹೊಂದಿದ್ದೇನೆ. ಆದ್ದರಿಂದ ನೀವು ನನ್ನನ್ನು ಸಂತೈಸುವಿರಿ ಎಂಬುದಾಗಿ ಧೈರ್ಯವಾಗಿ ಹೇಳಲು ಸಾಧ್ಯ. ನಿಮ್ಮ ಜೀವಿತದಲ್ಲೂ ನಡೆದಿದೆ ಅಲ್ಲ? ದೇವರು ಎಷ್ಟು ಬಾರಿ ನಿಮ್ಮನ್ನು ಸಂತೈಸಿದ್ದಾರೆ? ಇದ walk with jesus ಅನ್ನು ನೋಡುವಾಗ ದೇವರು ನಿಮ್ಮನ್ನು ಸಂತೈಸಿದ್ದಾರೆ, ನಿಮ್ಮನ್ನು ಆದರಿಸಿದ್ದಾರಲ್ಲ. ಅದೇ ದೇವರೇ ಇಂದು ಕೂಡ ನಿಮ್ಮನ್ನು ಸಂತೈಸುತ್ತಾರೆ, ನಿಮ್ಮನ್ನು ಘನಪಡಿಸುವರು. ದೇವರು ಹೇಳುತ್ತಾರೆ, ನಿನ್ನ ಗೌರವವನ್ನು ಹೆಚ್ಚಿಸಿ ಸಂತೈಸುವೆನು. ನೀವು ಅದನ್ನು ನಂಬುತ್ತೀರಾ? ಆ ಭಕ್ತನು ನಂಬಿಕೆಯಿಂದಲೇ ಹೇಳುತ್ತಾನೆ, ನೀವು ನನ್ನ ಗೌರವವನ್ನು ಹೆಚ್ಚಿಸಿರಿ, ನನ್ನನ್ನು ನೀವು ಪುನಃ ಸಂತೈಸುವಿರಿ, ನಾನು ನಂಬುತ್ತೇನೆ ದೇವರ ಎಂಬುದಾಗಿ ಹೇಳುತ್ತಾರೆ. ಆದ್ದರಿಂದ ಇಂದು ನಿಮ್ಮ ಜೀವಿತದಲ್ಲೂ ನೀವು ದೇವರನ್ನು ನೋಡಿ ಹೇಳಬೇಕು, ನಾನು ಕೆಲವೊಂದು ಗೌರವವನ್ನು ಕಳೆದುಕೊಂಡೆನು ದೇವರ, ಕೆಲ ಘನತೆಯನ್ನು ಕಳೆದುಕೊಂಡೆನು, ನನ್ನ ಮನೆಯಲ್ಲಿ ಗೌರವಿಸುತ್ತಾ ಇಲ್ಲ, ಕೆಲಸ ಮಾಡುವಂಥ ಸ್ಥಳದಲ್ಲಿ ಗೌರವ ಇಲ್ಲ, ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಮೇಲಧಿಕಾರಿ ಅಲ್ಪವಾಗಿ ಮಾತನಾಡುತ್ತಾರೆ, ಹೀನೈಸುತ್ತಾರೆ, ಒಂದು ಘನತೆ ಇಲ್ಲ, ನನಗೆ ಬರಬೇಕಾದ ಮೇಲುಗಳನ್ನೆಲ್ಲ ತಡೆ ಮಾಡುತ್ತಾರೆ, ಪ್ರಮೋಷನ್ ಅನ್ನು ತಡೆ ಮಾಡುತ್ತಾರೆ, ಏನೋ ಒಂದು ಕಾರಣವನ್ನು ಹೇಳಿ. ಹಾಗಾಗಿ ನನಗೆ ಆ ಗೌರವ ಸಿಗುತ್ತಾ ಇಲ್ಲ. ಬಿಸ್ನೆಸ್ನಲ್ಲಿ ಎಷ್ಟೋ ಕಷ್ಟಪಡುತ್ತೇನೆ, ಎಷ್ಟೋ ಪ್ರಯಾಸ ಪಡುತ್ತಾ ಇದ್ದೇನೆ, ಒಂದು ಘನವಾದ ಆಶೀರ್ವಾದವನ್ನು ಕಾಣಲಾಗುತ್ತಿಲ್ಲ. ಮುಂಚೆಲ್ಲ ಚೆನ್ನಾಗಿದ್ದೆ, ಹೀಗೆಲ್ಲ ಕುಸಿಯುತ್ತಾ ಇದ್ದೇನೆ. ಪರಿಸ್ಥಿತಿಗಳನ್ನು ನೋಡಿದರೆ ಟ್ಯಾಕ್ಸ್ ಅನ್ನುತ್ತಾರೆ, GST ಅನ್ನುತ್ತಾರೆ, ಅದು ಇದು ಅನ್ನುತ್ತಾರೆ, ಎಲ್ಲವೂ ಹೋಯಿತು, ಆದ್ದರಿಂದ ನಾನೆಲ್ಲ ಗೌರವವನ್ನು ಕಳೆದುಕೊಂಡಿದ್ದೇನೆ ಎಂಬುದಾಗಿ ನೀವು ಹೇಳುತ್ತೀರಾ? ದೇವರು ಪುನಃ ನಿಮ್ಮನ್ನು ಆ ಗೌರವಕ್ಕೆ ತರುವರು. ಅದೇ ಸ್ಥಳದಲ್ಲಿ, ಯಾವ ಸ್ಥಳದಲ್ಲಿ ನೀವು ಗೌರವವನ್ನು ಕಳೆದುಕೊಂಡಿರೋ ಅದೇ ಸ್ಥಳದಲ್ಲಿ ನಿಮ್ಮನ್ನು ಘನಪಡಿಸಿ ಮೇಲಕ್ಕೆತ್ತುವರು. ದೇವರು ನಿಮ್ಮನ್ನು ಪುನಃ ಸಂತೈಸುವರು. ಅದೇ ದೇವರು ನಿಮಗೆ ಹೇಳುವಂತ ಮಾತು. ನೀವು ದೇವರನ್ನು ನೋಡಿ ಹೇಳಿರಿ, ದೇವರೇ, ನಾನು ನಿಮ್ಮನ್ನು ನಂಬುತ್ತೇನೆ, ನೀವು ಪುನಃ ನನ್ನನ್ನು ಸಂತೈಸುವಿರಿ, ನನ್ನನ್ನು ಘನಪಡಿಸುವಿರಿ. ಆ ನಂಬಿಕೆಯನ್ನು ನೀವು ಅರಿಕೆ ಮಾಡಿ ನೋಡಿರಿ. ಈಗಲೇ ನಿಮ್ಮ ಹೃದಯದಲ್ಲಿ ಒಂದು ಸಾಂತ್ವನ, ಆದರಣೆ ಬರುತ್ತದೆ. ಆ ವೇದನೆಯೆಲ್ಲ ನೀಗುತ್ತದೆ. ಪರಿಸ್ಥಿತಿಯಲ್ಲಿ ನೀವು ಬದಲಾವಣೆಗಳನ್ನು ಕಾಣುವಿರಿ. ನಾನು ಅನೇಕ ಸಂದರ್ಭಗಳಲ್ಲಿ ನೋಡಿದ್ದೇನೆ. ಹೌದು, ನಾನು ಕೂಡ ನಿಮ್ಮ ಹಾಗೆ ಕಷ್ಟಗಳುಳ್ಳಂಥ ವ್ಯಕ್ತಿ ತಾನೆ. ಇದೇ ಸ್ಥಳದಲ್ಲಿ ಪ್ರಾರ್ಥನೆ ನಡೆಯುತ್ತಾ ಇದ್ದಂಥ ಈ ಒಂದು ಜಾಗದಲ್ಲಿ ಎಷ್ಟೋ ಬಾರಿ ಬಂದು ನಾನು ಕಣ್ಣೀರು ಹಾಕಿದ್ದೇನೆ. ಸೋತು ಹೋದ ಪರಿಸ್ಥಿತಿಯಲ್ಲಿ ಆತನ ಪಾದಗಳಲ್ಲಿ ಬಂದು ದೇವರು ನನ್ನನ್ನು ಸಂಧಿಸಿ ನನ್ನನ್ನು ಸಂತೈಸಿದ್ದಾರೆ. ಈಗ ಘನಪಡಿಸಿ ಇಟ್ಟಿದ್ದಾರಲ್ಲ, ದೇವರು ನಿಮ್ಮನ್ನು ಕೂಡ ಘನಪಡಿಸುವರು. ಸೋತು ಹೋಗಬೇಡಿ. ಈಗ ದೇವರನ್ನು ನೋಡಿ ಹೇಳಿರಿ, ದೇವರೇ, ನೀವು ನನ್ನನ್ನು ಪುನಃ ಘನಪಡಿಸುವಿರಿ. ಯಾವ ಸ್ಥಳದಲ್ಲಿ ಮನುಷ್ಯರು ನನಗೆ ಕಷ್ಟಗಳನ್ನು ಕೊಟ್ಟರೋ ಅದೇ ಸ್ಥಳದಲ್ಲಿ ಗೌರವವನ್ನು ಹೆಚ್ಚಿಸುವಿರಿ, ನನ್ನನ್ನು ಸಂತೈಸುವಿರಿ, ನಾನು ನಂಬುತ್ತೇನೆ ಎಂಬುದಾಗಿ ಹೇಳಿರಿ. ನಿಮ್ಮ ಹೃದಯದಲ್ಲಿ ಕೈಯಿಟ್ಟುಕೊಳ್ಳಿ. ದೇವರೇ, ನಾನು ನಿಮ್ಮನ್ನು ನಂಬುತ್ತೇನೆ, ನಿಮ್ಮ ಪ್ರೀತಿಯನ್ನು ನಂಬುತ್ತೇನೆ. ನೀವು ನನ್ನ ಗೌರವವನ್ನು ಪುನಃ ಹೆಚ್ಚಿಸುತ್ತೀರಿ, ಪುನಃ ಸಂತೈಸುತ್ತೀರಿ. ನಾನದನ್ನು ನಂಬುತ್ತೇನೆ, ನಾನದನ್ನು ಯೇಸುವಿನ ನಾಮದಲ್ಲಿ ಸ್ವೀಕರಿಸುತ್ತೇನೆ. ಈ ನಿಮಿಷದಿಂದಲೇ ನನ್ನನ್ನು ಸಂತೈಸುವ ದೇವರಿಗೆ ಸ್ತೋತ್ರ ಸ್ತೋತ್ರ ಎಂದು ನಿಮ್ಮನ್ನು ಮಹಿಮೆ ಪಡಿಸುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.